ಏನವ, ಇವತ್ತು ಏನು ಮಾಡಿದಿ ಫರಾಳ?
ಇವತ್ತು ಮಂಗಳೂರು ಸೌತೆಕಾಯಿ ಹಾಕಿ ದಪಾಟಿ ಮಾಡೀನಿ. ಮೊಸರು, ಶೇಂಗಾ ಚಟ್ನಿ.
ವಾವ್, ಶೇಂಗಾ ಚಟ್ನಿ ಹೆಂಗ್ ಮಾಡಿದೆ?
ಶೇಂಗಾ ಚಟ್ನಿ, ಶೇಂಗಾ ಇಷ್ಟು ಹುಣಸೆಹಣ್ಣು ಬೆಲ್ಲ ಹಾಕಿ ನೀರು ಹಾಕಿ ರುಬ್ಬೀನಿ. ಅದ್ರ ಜೊತೆ ಮೊಸರು ಕಾಂಬಿನೇಷನ್ ಅಂದ್ರೆ.
ಮಜ್ಜಿಗೆ, ಮಜ್ಜಿಗೆ, ಕಟ್ಟಿಗೆ ಮಜ್ಜಿಗೆ ಏನಿದು?
ನಾ ಕಟ್ಟಿದ ಮಜ್ಜಿಗೆ. ಇದು ಬರೀ ಸೌತೆಕಾಯಿದಲ್ಲೇ ಹಿಟ್ಟು ಕಲಸಿ ಮಾಡೀನಿ ನೋಡಿ.
ಹೆಂಗ್ ಮಾಡೋದು ಇದು?
ಸೌತೆಕಾಯಿದಲ್ಲಿ ಕಡಲೆ ಹಿಟ್ಟು, ಜೋಳದ ಹಿಟ್ಟು, ಇಷ್ಟು ಜೀರಿಗೆ, ಇಂಗು, ಹವೇಸ್ ಪುಡಿ ಒಂಚೂರು, ಓಂಕಾಳು, ಉಪ್ಪು, ಹಸಿಮೆಣಸಿಕಾಯಿ, ಆಮೇಲೆ ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಕೀನಿ, ಕಲಸೀನಿ, ಮಾಡೀನಿ. ಇನ್ನೇನು ಇದ್ರಲ್ಲಿ ನೀರು ಮುಟ್ಸಿಲ್ಲ.
ಅಂದ್ರೆ ಇದು ಮಾಡ್ತದ, ಬರ್ತದ?
ಬರ್ತದ, ಬರ್ತದ, ಬರ್ತದ. ಈಗ ಉಪ್ಪಿಟ್ಟು, ಇಡ್ಲಿ, ದೋಸೆ ತಿಂತಾರಂದ್ರೆ ಇದಂತೂ ಏನು ಪ್ಯೂರ್, ನೀರೇ ಮುಟ್ಸಿಲ್ಲ, ಅದರಲ್ಲೇ ಕಾಯಿಸೇನಿ.
ಅಂದ್ರೆ ದಿಢೀರ್ ದಿಢೀರ್ ಅಂತಾರಲ್ಲ.
ದಿಢೀರ್ ಮಾಡೋದು.
ದಿಢೀರ್ ಮಾಡೋದು.
ಏನಾದ್ರು ಬೇಕಲ್ಲ ದಶಮಿ ಪ್ರತಿ ಸಲ ಏನ್ ಮಾಡೋದು, ಏನಾದ್ರು ಒಂದು ಮಾಡೋದು ಅಷ್ಟೇ.
Super super. ನೋಡಿ ಗಾಯ್ಸ್, ನಮ್ಮಮ್ಮ ದಿಢೀರ್ ಸೌತೆಕಾಯಿ ಹಾಕಿ ತಾಳಿಪೇಟ್ ಹಚ್ಚಿದ್ದಾಳೆ. ತಿಂದು ಹೇಳ್ತೀನಿ ಹೆಂಗಿದೆ ಅಂತ. ಚೆನ್ನಾಗಿರುತ್ತೆ, ಸೂಪರ್ ಆಗಿರುತ್ತೆ ಅಮ್ಮ ಮಾಡಿ ಟೇಸ್ಟು. ನೀವು ಮಾಡಿ ಮನೆಯಲ್ಲಿ, ಕಮೆಂಟ್ ಮಾಡಿ ಮಾಡಾದ್ಮೇಲೆ.